ಕೋಲಾರ ಕಾಂಗ್ರೆಸ್ ಶಾಸಕರು ರಾಜೀನಾಮೆ ಕೊಡುವ ವಿಚಾರ. ಕೋಲಾರದಲ್ಲಿ ಸಂಸದ ಮುನಿಸ್ವಾಮಿ ಪ್ರತಿಕ್ರಿಯೆ. ಇದು ಕಾಂಗ್ರೆಸ್ ಪಕ್ಷದ ಆಂತರಿಕ ವಿಚಾರ. ಇಬ್ಬರು ಮಂತ್ರಿ ಇದ್ದಾರೆ, ಐದು ಶಾಸಕರು ಇದ್ದಾರೆ. ಅವರಲ್ಲಿರುವ ವಿರೋಧಿ ಬಣ ಇನ್ನೊಂದು ಬಣಕ್ಕಿಂತ ಸ್ಟ್ರಾಂಗ್ ಇದೆ ಅಂತ ಅವರ ಹೈಕಮಾಂಡ್ಗೆ ಗೊತ್ತು. ಅವರು ಯಾರೂ ರಾಜೀನಾಮೆ ಕೊಡೋದಿಲ್ಲ. ತುಂಬಾ ಕಷ್ಟಪಟ್ಟು ಅವರೆಲ್ಲ ಶಾಸಕರು ಆಗಿದ್ದಾರೆ. ಸಂಸದ ಮುನಿಸ್ವಾಮಿ ಕುಮಾರಸ್ವಾಮಿ ಬಳಿ ಟಿಕೆಟ್ ಕೇಳಿರುವ ಬಗ್ಗೆ. ನಮ್ಮಲ್ಲಿ ಯಾರೂ ಹೋಗಿ ಟಿಕೆಟ್ ಕೇಳಿಲ್ಲ. ಎನ್ಡಿಎ ಪರವಾಗಿ ಕೆಲಸ ಮಾಡ್ತೀವಿ ಅಂತ ಅಷ್ಟೇ ನಿನ್ನೆ ಹೇಳಿದ್ದೇನೆ. ನಾನು ಕುಮಾರಸ್ವಾಮಿ ಬಳಿ ಟಿಕೆಟ್ ಕೇಳಿಲ್ಲ. ಸೂಕ್ತವಾದ ಅಭ್ಯರ್ಥಿ ಕೊಡಿ ಅಂತ ಅಷ್ಟೇ ಹೇಳಿದ್ದೇನೆ. ಮೋದಿ ಮತ್ತೆ ಪ್ರಧಾನಿ ಆಗಬೇಕು. ಕುಮಾರಸ್ವಾಮಿ ಆರೋಗ್ಯ ವಿಚಾರಿಸಿ ಬಂದಿದ್ದೇನೆ ಅಷ್ಟೇ.
ಈಗ ನಾನು ವಿಷಯ ಅವ್ರ ಪಕ್ಷದಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥ ಆಂತರಿಕ ವಿಷಯ ಅದು. ಅವ್ರ ಪಕ್ಷದಲ್ಲಿ ಯಾರಿಗೆ ಟಿಕೆಟ್ ಕೊಡಬೇಕು ಏನು ಎತ್ತ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಈ ಐದು ಜನ ಏನು ಎಮ್ ಎಲ್ ಸಿಗಳಿರ್ಬೋದು, ಮಂತ್ರಿಗಳಿರ್ಬೋದು, ಇವರೆಲ್ಲ ಇದ್ದಂಥ ಸಂದರ್ಭದಲ್ಲಿ ಇಬ್ಬರು ಮಂತ್ರಿಗಳಿದ್ದಾರೆ ಈ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ. ಇವರೆಲ್ಲ ಎಲ್ಲೋ ಅಲ್ಲಿ ಏನು ಇವರು ವಿರೋಧ ಬಣದಲ್ಲಿರ್ತಕ್ಕಂಥ ಏನು ಅವ್ರದೇ ಪಕ್ಷದಲ್ಲಿರ್ತಕ್ಕಂಥ ಅವ್ರಿಗಿನ್ನ ಸ್ಟ್ರಾಂಗ್ ಅನ್ನೋ ಲೆಕ್ಕಾಚಾರ, ಇವ್ರಿಗಿನ್ನ ಸ್ಟ್ರಾಂಗ್ ಅನ್ನೋ ಲೆಕ್ಕಾಚಾರದಲ್ಲಿ ಹೈಕಮಾಂಡ್ ಗೊತ್ತಾಗಿರೋದ್ರಿಂದ ಅವ್ರು ಆ ಥರ ಮಾಡ್ತಾ ಇದ್ದಾರೆ. ನಾನು ಈ ರಾಜೀನಾಮೆ ಇನ್ನೊಂದು ಮತ್ತೊಂದು ಅವೆಲ್ಲ ನನಗೆ ಗೊತ್ತಿದ್ದಂಗೆ ಅವೆಲ್ಲ ಅವೆಲ್ಲ ಕೊಡೋಕ್ಕೋಗಲ್ಲ. ಆ ಥರ ಎಮ್ ಎಲ್ ಎಗಳಾಗ್ಬೇಕಾದ್ರೆ ತುಂಬ ಕಷ್ಟಪಟ್ಟಾಗಿದ್ದಾರೆ ಅವರು. ಅವರು ಯಾವುದೇ ಕಾರಣಕ್ಕೂ ಮತ್ತೆ ಮತ್ತೆ ಚುನಾವಣೆ ಬರೋದು ಬೇಡ, ಜನರುಗಳ ಹಣ ಪೋಲಾಗೋದು ಬೇಡ, ನಮ್ಮ ಜನಕ್ಕೆ ಅವ್ರು ಏನೇ ಕೆಲಸ ಮಾಡ್ತೀರಿ ಅಂತ ಬಂದಿದ್ದಾರೆ, ಅವ್ರ ಆ ಕೆಲಸ ಮಾಡಲಿ. ಆ ಟಿಕೆಟ್ ಅವರಲ್ಲಿ ಏನೇನು ಅವ್ರವ್ರದ್ದು ಏನೇನಾಗತ್ತೆ ಅವ್ರ ಕ್ರಮ ನಮ್ಗೆ ಅದು ಗೊತ್ತಿಲ್ಲ. ನಮ್ಮ ಪಕ್ಷದಲ್ಲಿ ನೋಡ್ರಿ, ಎನ್ ಡಿ ಎ ಮೈತ್ರಿಕೂಟ ಕೊಡ್ತೀರಿ ಅಂತ ಹೇಳಿ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ರಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಂದ್ರೆ ಹಿಂಗೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಸುಮಾರು ಜನ ಮುಖಂಡರುಗಳಿಗೆ ನಮ್ಮ ನಮ್ಮ ಸೀಟ್ಗೆ ಯಾಕೆ ಅಡ್ಡ ಬಂದ್ರಿ ಅನ್ನೋ ಲೆಕ್ಕಾಚಾರದಲ್ಲೂ ಕೇಳ್ತಾ ಇದ್ರು. ಅರ್ಥ ಆಯ್ತಾ? ನಾನು ಹೇಳಿದೆ ಏನು ಮಾತಾಡ್ಕೊಡ್ದು ನೀವು ಅನ್ನೋ ಲೆಕ್ಕಾಚಾರದಲ್ಲೂ ಹೇಳಿದ್ದೀನಿ. ಅರ್ಥ ಆಯ್ತು? ಏನು ಮಾತಾಡ್ಕೊಡ್ದು ಅನ್ನೋ ಲೆಕ್ಕಾಚಾರದಲ್ಲೂ ಹೇಳಿದ್ದೀರಿ. ನಮ್ಮಲ್ಲಿ ಯಾರು ಹೋಗಿ ಜೆ ಡಿ ಎಸ್ ಅಲ್ಲಿ ಟಿಕೆಟ್ ಕೊಡ್ರಿ ಅಂತ ನಮ್ಮ ಪಕ್ಷದ ಮುಖಂಡರುಗಳು ಯಾರನ್ನೂ ನಾವು ಕೇಳಿಲ್ಲ. ಅವ್ರು ಯಾರೇ ಅವರ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಅಭ್ಯರ್ಥಿಯಾಗಿ ಮಾಡಿದ್ರೂ ಅವ್ರ ಪರವಾಗಿ ನಾವು ಒಗ್ಗಟ್ಟಾಗಿ ಕೆಲಸ ಮಾಡ್ತೀರಿ ಅಂತೇಳಿ ಎಲ್ಲ ಮುಖಂಡರುಗಳನ್ನು ಅಲ್ಲಿ ಹೇಳ್ಬಿಟ್ಟು ಬಂದಿರೋದು. ಅಲ್ಲೇ ಪ್ರೆಸ್ ಮೀಟಲ್ಲೂ ಹೇಳಿದ್ದೀರಿ ನಾವು. ನಾವಿಲ್ಲಿ ಟಿಕೆಟ್ ಕೇಳಕ್ ಬಂದಿಲ್ಲ, ನಾವು ಭಾರತೀಯ ಜನತಾ ಪಾರ್ಟಿಯ ಶಿಸ್ತಿನ ಸಿಪಾಯಿಗಳು ನಾವು. ನಾವು ನೀವು ಯಾರನ್ನೇ ಅಭ್ಯರ್ಥಿ ಕೊಟ್ರು ಗೆಲ್ಲಂತ ಅಭ್ಯರ್ಥಿನ ಸೂಕ್ತವಾಗಿರ್ತಕ್ಕಂಥ ಕೊಡಿ ಅಂತ ಸುದೀರ್ಘವಾಗಿ ಕುಮಾರಣ್ಣನ ಹತ್ರ ಮಾತಾಡಿ ಇಲ್ಲಿನ ಕೋಲಾರ ಸದ್ಯದ ರಾಜಕೀಯ ಬೆಳವಣಿಗೆಗಳು ಯಾವ್ಯಾವ್ದಿದೆ, ನಮ್ಮಲ್ಲಿರ್ತಕ್ಕಂಥ ಇಲ್ಲಿನ ಕೆಲವು ಮುಖಂಡರುಗಳು ಇಲ್ಲೇ ಇತ್ಕೊಂಡು ಬೇರೆ ಬೇರೆ ಕಡೆ ಹೋಗಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಯಾರ್ಯಾರಿದ್ದಾರೆ, ಇಲ್ಲಿ ಪಕ್ಷದಲ್ಲಿ ಕೆಲಸ ಮಾಡೋಂಥವ್ರು ಯಾರ್ಯಾರಿದ್ದಾರೆ, ಯಾವ ರೀತಿ ನಾವು ಪಕ್ಷ ನಾವೆಲ್ಲ ನಾವು ಜೆ ಡಿ ಎಸ್ ಪಾರ್ಟಿ ಎರಡೂ ಸೇರಿ ನಾವು ಒಗ್ಗಟ್ಟಾಗಿ ಇಲ್ಲಿ ವಿರುದ್ಧ ಇಲ್ಲಿ ಯಾರೇ ನಿಂತ್ಕೊಂಡ್ರೆ ನಾವು ಅವ್ರನ್ನ ಎದುರಿಸಿ ನಾವು ಗೆಲ್ಲಬೇಕು. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮೂರನೇ ಸಾರಿ ಪ್ರಧಾನಮಂತ್ರಿ ಆಗ್ಬೇಕು. ಆ ನಿಟ್ಟಿನಲ್ಲಿ ಕೋಲಾರಿಂದನೂ ಒಂದು ಲೋಕಸಭಾ ಸದಸ್ಯರನ್ನ ಕಳಿಸ್ಕೊಡ್ಬೇಕು. ನಿಮ್ಮ ಆರೋಗ್ಯ ಸುಧಾರಿಸ್ಕೊಳ್ಳಿ, ನೀವೆಲ್ಲ ಗಟ್ಟಿಯಾಗಿ ನೀವು ಕೋಲಾರಕ್ಕೆ ಬಂದು ನಾವು ನೀವು ಇಬ್ಬರು ಸೇರಿ ಒಂದು ಸಮನ್ವಯ ಒಂದು ಮೀಟಿಂಗ್ ಮಾಡಿ ನಾವು ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತೇಳಿ ಕುಮಾರಣ್ಣವ್ರ ಹತ್ರ ಮಾತಾಡ್ಕೊಂಡ್ ಬಂದಿದ್ದೀರಿ. ನಾವು ಅವ್ರು ಯಾರೇ ಅಭ್ಯರ್ಥಿಯನ್ನ ಕೊಟ್ಟರೆ ನಾವೆಲ್ಲ ಒಗ್ಗಟ್ಟಾಗಿ ನಾವು ಶಕ್ತಿ ಮೀರಿ ಕೆಲಸ ಮಾಡ್ತೀವಿ. Thank you.